ಗೋಲ್ಡನ್ ಬಂಗಾರ ಕಲರ್ ಪ್ಯಾಕೆಟ್ ಇತ್ತು.
ಬರ್ತಿರಲ್ಲ ಆಮೇಲೆ ವಿಡಿಯೋ. ಒಂದೇ ಕಣ್ಣು ಇನ್ನೂ ಸ್ವಲ್ಪ ಚಿಕ್ಕ. ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ನಾವು ಇವತ್ತು ವಿಜಯಪುರ ಜಿಲ್ಲೆ ತಿಕೋಟ ತಾಲೂಕು ಹೊನವಾಡ ಗ್ರಾಮಕ್ಕೆ ಬಂದಿದ್ದೇವೆ. ರೈತರ ಹೊಲಕ್ಕೆ ಬಂದಿದ್ದೇವೆ. ಇವರು ALVIRON ORGANICS ಪ್ರಾಡಕ್ಟನ್ನು ಬಳಕೆ ಮಾಡಿ ಅತಿ ಉತ್ತಮ ರೀತಿಯಿಂದ ದ್ರಾಕ್ಷಿ ಬೆಳೆ ಒಂದು ಬೆಳೆ ತಂದಿದ್ದಾರೆ. ಇದು ಯಾವ ರೀತಿ ಇವರು ನಮ್ಮ ಪ್ರಾಡಕ್ಟನ್ನು ಬಳಕೆ ಮಾಡಿದ್ದಾರೆ ಮತ್ತು ಕಳೆದ ವರ್ಷಕ್ಕಿಂತ ಈ ವರ್ಷ ಏನು ಬದಲಾವಣೆ ಆಗಿದೆ ಎಂಬುದು ರೈತರ ಬಾಯಿಂದ ಕೇಳೋಣ. ಕಾಕ ನಮಸ್ಕಾರ ರೀ, ತಮ್ಮ ಹೆಸರು ಹೇಳ್ರಿ.
ನಮಸ್ಕಾರ. ಭೀಮಣ್ಣ ಶತಪ್ಪ ಬಳವಲ್ಗಿ.
ಹಾಂ ಹಾಂ ಹಾಂ. ಈ ಸಲ ನೀವು ನಮ್ಮ ದ್ರಾಕ್ಷಿ ಪಡಕ್ಕೆ ಅಲ್ವಿರಾನ್ ಕಂಪ್ನಿ ಪ್ರಾಡಕ್ಟ್ ಬಳಕೆ ಮಾಡಿದ್ರಿ?
ಹ್ಞೂ ರೀ. ನಾವು ಆರ್ಗ್ಯಾನಿಕ ಅವ್ರು ಹೇಳಿದ ಆರ್ಗ್ಯಾನಿಕ್ ಮಾಡೀವಿ ರೀ.
ಹಾಂ,
ಗೊಬ್ಬರ ಅವ್ರು ಹೇಳಿದ ಪ್ರಕಾರ ಮಾಡೀವಿ. ಗೊಬ್ಬರ ವರ್ಷ ಗೊಬ್ಬರ ಫರಕ್ ಅದಾವೆ ರೀ.
ಫರ್ಕ್ ಅದಾವ್ರಿ.
ಹಾಂ ರೀ.
ನಮ್ದು ಪ್ರಾಡಕ್ಟ್ ಬಳಕೆ ಮಾಡಿದ್ರಿ ಅಂದ್ರೆ ನೀವು ಗೊಬ್ಬರ ಅಥವಾ ಔಷಧ ಅಥವಾ ಸ್ಪ್ರೇ ಮಾಡೋದು, ಡ್ರಿಪ್ ಒಳಗೆ ಬಿಡೋದು ಬಿಟ್ಟಿರಿ.
ಹಾಂ, ಅವ್ರು ಹೇಳಿದ್ದಾರೆ ರೀ, ಆರ್ಗ್ಯಾನಿಕ್ ಒಳಗೆ ಬಿಟ್ಟಿರಿ ಒಟ್ಟು.
ಇದು ಅದೇ ಆರ್ಗ್ಯಾನಿಕ್ ಒಳಗೆ ಬಿಟ್ಟಿರಿ.
ಹ್ಞೂ.
ಕೆಮಿಕಲ್ ಯಾವ ಹಾಕ್ಸಿಲ್ರಿ ಡ್ರಿಪ್ಪಿಗೆ ನಾವು.
ಇದು ಇದು ಮಾಡೋದ್ರಿಂದ ನಿಮ್ಮ ದ್ರಾಕ್ಷಿ ಬೆಳೆ ಒಳಗೆ ಏನೇನು ಬದಲಾವಣೆ ಆಗಿದೆ? ಕಳೆದ ವರ್ಷ ಹೆಂಗಿತ್ತು, ಈ ವರ್ಷ ಏನು ಬದಲಾವಣೆ ಆಗಿದೆ ಅಂಬೋದು ಹೇಳ್ರಿ.
ಇಲ್ಲಿ ಮಾಲ್ ಭಾಳ ಫರಕ್ ಐತ್ರಿ.
ಫರಕ್ ಆಗಿತ್ತು ರೀ.
ಹ್ಞೂ, ಮಾಲ್ ಅಗದಿ ಅಗದಿ ಉತ್ತಮ ಮಾಲ್.
ಹಾಂ ಹಾಂ
ಹಿಂಗೆ ಮಾಲ್ ಕ್ವಾಲಿಟಿನೂ ಬಂದಿಲ್ಲ ರೀ.
ಹಾಂ.
ಇಟ್ಟು ಮಾಲು ಲೋಡ್ ಯಾವಾಗೂ ಇಲ್ಲ ರೀ.
ಹೋದ ವರ್ಷ ಹಿಂಗೆ ಲೋಡ್ ಇದ್ದಿದ್ದಿಲ್ಲ ರೀ, ಲೋಡ್ ಇಲ್ರಿ.
ಈಗ 6 ವರ್ಷ ಆತು ಲೋಡ್ ಇಲ್ಲ ರೀ.
ಅಂದ್ರೆ ಈ ಸಲ ನಿಮಗೆ ಚಲೋ ರೇಟ್ ಬರ್ತಾರ ಅಂತ ಅನಸ್ತೈತ್ರಿ.
ಹ್ಞೂ, ರೇಟ್ ಭಾಳ
ಅಂದ್ರೆ ಟನ್ನೇಜು ಜಾಸ್ತಿ ಬರ್ತಾರ ಮನೋಕತ್ ನಿಮ್ಗೆ ಅನ್ಸಾತೈತ್ರಿ.
ಹ್ಞೂ.
ಸರಿ ಸರ್, ತಮ್ಮ ಹೆಸರು?
ದಾನೇಶ್ ಭೀಮಣ್ಣ ಬಳವಳಿ.
ದಾನೇಶ್ ಅವರು. ಏನು ನಿಮಗೇನು ಬದಲಾವಣೆ ಕಾಣ್ತೈತಿ ಇದ್ರಾಗ?
ನಮಗೆ ರೀ ವರ್ಷಕ್ಕಿಂತ ಮಾಲ್ ಈ ಸಲ ಜಾಸ್ತಿ ಐತ್ರಿ.
ಹಾಂ,
ಮತ್ತು ರೀ ಅಂದ್ರೆ ಹೋದ ವರ್ಷ ಮಾಲ್ ರೋಗ ಕಂಟ್ರೋಲ್ ಆಗಿದ್ದಿಲ್ಲ ರೀ.
ರೋಗ ಕಂಟ್ರೋಲ್ ಆಗಿದ್ದಿಲ್ರಿ.
ಇಲ್ಲ ರೀ.
ಬರಬರ.
ಈ ಸಲ ರೋಗ ಅಂತ ಕೆಲವೊಂದು ಕಂಟ್ರೋಲ್ ಆಗೈತೆ ರೀ.
ಹಾಂ ಹಾಂ ಹಾಂ.
ಬುರಿ ಅಂತ ಎಲ್ಲಿ ಇಲ್ಲ ರೀ. ಮಿಕ್ಕ ಮಾಲ್ ಅಂತ ಕ್ವಾಲಿಟಿ ಅದ ರೀ.
ಹ್ಞೂ ಹ್ಞೂ ಹ್ಞೂ.
ಮತ್ತು ರೀ ಅಂದ್ರೆ ಪಡ ನಾವು ವರ್ಷ ಫುಲ್ ಹಳದಿ ಕಲರ್ ಆಕೈತೆ ರೀ.
ಹಳದಿ ಮೂಡೊಳಗೆ ಇರ್ತಿತ್ತು ರೀ.
ಹಾಂ ರೀ.
ಬರಬರ. ಹಾಂ
ಈ ಸಲ ಅಂತ ಹಳದಿ ಅಂತ ಆ ಸೈಡ್ ಅಂತ ಒಂದು 10 ಗಿಡ ಅದಾವೆ ರೀ.
ಹಾಂ ಹಾಂ.
ಈ ಕಡೆ ಅಂತ ಎಲ್ಲಿ ಇಲ್ಲ ರೀ.
ಹೌದೇನು?
ಹಾಂ.
ಬಡ್ಡಿಗೆ ಸರ್ಕಾರ ಗೊಬ್ಬರ ಹಾಕಿದ್ರೇನ್ರಿ?
ಇಲ್ಲ ರೀ,
ಇಲ್ಲ ರೀ.
ಇಲ್ಲ, ಬರೀ ನಮ್ದು ಆರ್ಗ್ಯಾನಿಕೇ ಹಾಕಿರಿ ನೀವು.
ಒಟ್ಟು ಆರ್ಗ್ಯಾನಿಕ ಮಾಡೀವಿ ರೀ.
ಹಾಂ.
ಬಾಯ್ ಹಾಕಿ ಬಾಯ್.
ಆರ್ಗ್ಯಾನಿಕ್ ಹಾಕಿರಿ. ಯಾವ್ದು ಹಾಕಿರಿ ಏನು ಗೊತ್ತಿತ್ತು ನಿಮಗೆ?
ಹಾಂ ರೀ. ಇವು ಸಾಯಿಲ್ ಮೆಟ್ ಪ್ರೋ ರೀ.
ಸಾಲ್ಮೇಟ್ ಪ್ರೋ ಹಾಕಿದ್ರಿ.
ಹಾಂ, ಸುಪ್ರೀಮೋ ರೀ, ಕ್ಯಾಲ್ಸಿಯಂ ಬಾಪ್ಲಸ್ ರೀ.
ಹಾಂ ಹಾಂ.
ಮತ್ತು
ಬುರಿ ಪ್ರಕಾರ ಒಂದು ಬಂಗಾರ ಕಲರ್ ಬರ್ತೈತ್ರಿ, ಫಂಗೋ ಪ್ಲಸ್ ಅಂತ ಹೇಳಿ, ಅದನ್ನ ಹೊಡೆದಿರ್ಬೋದು ನೀವು.
ಹಾಂ ರೀ, ಪಂಗೋ ಪ್ಲಸ್ ರೀ. ಹಾಂ ರೀ. ಜರ್ಮಿ ರೀ.
ಹಾಂ, ಇವೆಲ್ಲ ನೀವು ಹಾಕಿ ಒಟ್ಟು ಒಂದು ಬೆಳೆಯನ್ನು ತಂದಿದ್ದೀರಿ.
ಮತ್ತು ಜೀವ ಪವರ್ಸ್ ರೀ. ಹಾಂ ರೀ.
ಕರೆಕ್ಟ್ ಕರೆಕ್ಟ್. ಅಂದ್ರೆ ಸರ್ಕಾರಿ ಗೊಬ್ಬರ ನೀವು ಬಡ್ಡಿ ಹಾಕಿಲ್ಲ.
ಇಲ್ಲ.
ಇಲ್ಲ ರೀ.
ಸರ್ಕಾರಿ ಗೊಬ್ಬರ ಹಾಕಿದ್ರೆ ಏನಾಗ್ತಿತ್ತು? ಈ ಸಲ ನೀವು ಹಾಕಿಲ್ಲ ಸರ್ಕಾರಿ ಗೊಬ್ಬರ, ನಿಮಗೆ ಏನು ವ್ಯತ್ಯಾಸ ಅನಿಸಿತ್ತು ಅದ್ರಾಗ?
ಇಲ್ಲ ರೀ.
ನಮ್ಮ ಮಾಡೋ ಕ್ವಾಲಿಟಿ ಅನ್ಸಲ್ರಿ, ಮತ್ತು ರೋಗ ಹೆಚ್ಚು ಕಾದ.
ಸರ್ಕಾರ ಗೊಬ್ಬರ ಹಾಕೋದು.
ಸರ್ಕಾರಿ ಗೊಬ್ಬರ ಹಾಕಿ ರೋಗ ಹೆಚ್ಚು
ಹಾಂ, ರೋಗ. ಹಾಂ,
ಹಾಂ.
ಕಾಡ್ತಿತ್ತು, ಈ ಸಲ ಹೆಚ್ಚು ಕಾಡಿಲ್ಲ ನಿಮಗೆ.
ಇಲ್ಲ.
ಇಲ್ಲ ರೀ.
ಹಾಂ, ಸರಿ ಸರಿ ಸರಿ, ಓಕೆ. ಅನಿಲ್ ಸರ್ ನಮಸ್ಕಾರ. ತಾವು ಈ ಪ್ಲಾಟಿಗೆ ಮೇಸ್ತ್ರಿತನ ಕನ್ಸಲ್ಟಿಂಗ್ ಮಾಡ್ತೀರಿ.
ಹಾಂ ರೀ.
ಹೋದ ಸಲ ನಿಮಗೆ ಒಂದು ನಿಮಿಷ ಇರ್ಬೋದು, ಇದೇ ವರ್ಷ
ಇದೇ ವರ್ಷ ರೀ, ಅಂದ್ರೆ ಈ ಬೇಸಿಗೆ ರೀ.
ಹಾಂ
ಏ, ಇದಾವ ಸರ್.
ಬ್ಯಾಸಿಗೆಯಿಂದ ಸರಿ. ರೈತರ ಬಾಯಿಂದ ಕೇಳಿದ್ವಿ, ಇನ್ನೊಂದು ಸ್ವಲ್ಪ ಸವಿಸ್ತಾರವಾಗಿ ಮೇಸ್ತ್ರಿ ಅವರು ಹೇಳ್ತಾರಂತ. ಸರ್ ಹೇಳ್ರಿ, ನಿಮ್ಮ ಬಾಯಿಂದ ಏನೇನು ಕೊಟ್ಟು ನೀವು ಇದು ಮಾಡಿದ್ರಿ ಎಂಬುದು.
ನಮಸ್ಕಾರ, ನಾವು ಚಿಕ್ಕಲ್ಕಿಯವರು ಅನಿಲ್ ಮಾಡಿಕತ್ತೇಳ್ರಿ. ಇಲ್ಲಿ ಹೊನವಾಡದಾಗ ಒಂದು 40 ಪ್ಲಾಟ್ ಅದಾವೆ ರೀ. ಹೊನವಾಡದಾಗ ಅಂದ್ರೆ ಇವ್ರು ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ರು ರೈತರು ಬಂದ್ರು. ಫಸ್ಟ್ ಆಫ್ ಆಲ್ ನಾವು ಬೇರೆ ಕಡೆ ಹೋದ್ರ ನಮ್ಮ ಪ್ಲಾಟ್ ನೋಡಿ ಕೊಟ್ಟಿದ್ರು ನನಗೆ. ಇಲ್ಲಿ ಒಂದು 8 ಪ್ಲಾಟ್ ಕೊಟ್ಟಿರು ಫಸ್ಟಾಗ ರೀ.
ನಿಮ್ಮದು ಶೂಟಿಂಗ್ ನೋಡಿ ಕೊಟ್ಟಿದ್ರು ಅವ್ರು.
ಹಾಂ, ಶೂಟಿಂಗ್ ನೋಡಿ ಕೊಟ್ಟಿದ್ರು. ನಮ್ಮ ಪ್ಲಾಟಿಗೂ ಬಂದಿರ ಅವ್ರು ಹೊನವಾಡದವ್ರು.
ಹ್ಞೂ ಹ್ಞೂ ಹ್ಞೂ
ಒಂದು 7-8 ಜನ ರೈತರು ಬಂದಿರ್ರಿ.
ಹಾಂ
ರೈತರು ಬಂದ ಫಸ್ಟಾಗ ನಮ್ಮ ಪ್ಲಾಟ್ ಐತಿಲ್ಲ ನೋಡಿರಿ, ಅವ್ರ ಮೇಸ್ತ್ರಿ ಅವ್ರ ಪ್ಲಾಟ್ ಐತೋ ಇಲ್ಲೋ ಏನ್ ಬರೇ ಸುಮ್ಮನೆ ಸುಳ್ಳು ಹೇಳತ್ತಾರೋ ಬೇರೆ ಪ್ಲಾಟ್ ವಿಡಿಯೋ ಮಾಡತ್ತಾರ ನೋಡಿ ಅವ್ರು ಕನ್ಫರ್ಮ್ ಬಂದು ನೋಡ್ಕೊಂಡು ಆಮೇಲೆ ಪ್ಲಾಟ್ ಕೊಟ್ರಿ.
ಹ್ಞೂ ಹಾಂ
ಆಮೇಲೆ ಕೊಟ್ಕೋತ ಒಬ್ಬೊಬ್ರ ಒಬ್ಬೊಬ್ಬರ ಅಲ್ಲಿ ಗಜು ಸಿರುಗುಪ್ಪೆ ಅಂತ ಹೇಳ್ರಿ ಇವ್ರು ಅವರು ಫಸ್ಟ ಪರಿಚಯ.
ಹಾಂ
ಆಮೇಲೆ ಇಲ್ಲ ಇವ್ರದ್ದು ಒಂದು ಐತಿ ನೋಡತ್ ಹೇಳಿದ್ರಿ ಅವ್ರು.
ಹಾಂ
ಅಯ್ಯೋ ಅಂದ್ರೆ ಒಬ್ರಿಗೊಬ್ರು ಇಲ್ಲಿ ಮಗ್ಗಲ್ ಕಿರ ಅಂಟ್ಲೇ ರೀ ಅವ್ರ ರಿಸಲ್ಟ್ ಚಲೋ ಸರ್ ನೋಡ್ರ ಅನ್ಲಿ ನಾವು ಬಂದು ಇವ್ರದ್ದು ನೋಡಿದೇವ್ರಿ. ಬ್ಯಾಸ್ಗೆ ಹಿಡ್ದಾನೆ ಇವ್ರು ಮುತ್ತಾರ ಪಡ ವರ್ಷ ಕಡಿಬೇಕಂತೇಳಿ ಎರಡು ಗಿಡನ ಕಡ್ದಿರತ್ರಿ.
ಇಲ್ಲ, ಹ್ಞೂ, ಸ್ಟಾಪ್ ಆಲಾತು ರೀ,
ಹೌದ್ರಿ. ಯಾಕೆ ಬೇಸರ ಆಗಿತ್ತೇನ್ರಿ?
ಹಾಂ, ಲಾಸ್ ಆಗಲ್ಲ ಕಡಿಬೇಕಂತ ಕಡಿರಿಲ್ಲ, ಮೇಸ್ತ್ರಿ ಪಾಡದಾರು ಅಂತೇಳಿ ಇವ್ರು ಹೇಳಲಿ ಇದೊಂದು ವರ್ಷ ಈ ಮೇಸ್ತ್ರಿ ನೋಡೋಣ ಎಲ್ಲಾರು ಆಗ್ಯಾರ ಮತ್ತೆ ಯಾಕಂತೇಳಿ ನೋಡಿ ಇದೊಂದು ವರ್ಷ ಇಡು ಅಂತೇಳಿ ತಂದಿಟ್ರಿ.
ಬರೀ ಲಾಸ್ ಆಲಾಯ್ತು ಈ ಗುರು, ಹೆಂಗೆ ಮಾಡೋದು ಅದಕ್ಕೆ?
ಹಾಂ
ಬ್ಯಾಸ್ಗಿ ಒಳಗಾದ್ರೂ ಕಡ್ಡಿ ಚಲೋ ಆಗೈತ್ರಿ.
ಹಾಂ ಹಾಂ ಹಾಂ
ಕಡ್ಡಿ ಒಳಗೆ ಬ್ಯಾಸ್ಗಿ ಒಳಗಾದ್ರು ಗೊಬ್ಬರ ಹಾಕ್ಸಿಲ್ಲ ರೀ ಅವ್ರಿಗೆ ಒಟ್ಟ ಯಾವ ಕೆಮಿಕಲ್ ಒಟ್ಟ ಏನೂ
ಹೌದೇನು?
ಸರ್ಕಾರ ಗೊಬ್ಬರ ಒಂದು ಇಲ್ಲ.
ಹಾಕ್ಸಿಲ್ಲ ಒಟ್ಟ ಇಲ್ಲ.
ಅವಾಗ ಹಾಕ್ಸಿಲ್ಲ.
ಬ್ಯಾಸ್ಗಿ ಒಳಗೆ ಕಾಯಿ ಚಟ್ನಿ ಆಗೋಯಿಲ್ಲ ರೀ.
ಹ್ಞೂ
ಬ್ಯಾಸ್ಗಿಯಾಗಾದ್ರು ಕಡ್ಡಿ ಚಲೋ ಆಗಿ ಏಕ್ ನಂಬರ್ ಕಡ್ಡಿ ಆಗೈತ್ರಿ.
ಹ್ಞೂ
ಸಬ್ಕೆನೂ ಚಲೋ ಆಯ್ತು.
ಹ್ಞೂ
ಬಡ್ಡಿ ಸಾಯಿಲ್ಮೇಟ್ ಪ್ರೋ ಕೊಟ್ಟು ಫಸ್ಟಕ್ಕೆ ಹಸಿಡ್ಡ ಯೂರಿಯಾ ಕೊಟ್ಟು ಸಾಯಿಲ್ಮೇಟ್ ಪ್ರೋ ಕೊಟ್ಟೆವು ರೀ.
ಹ್ಞೂ
ಸಾಯಿಲ್ಮೇಟ್ ಪ್ರೋ ಕೊಟ್ಟು ಆಮೇಲೆ ಸಾಯಿಲ್ಮೇಟ್ ಕೊಟ್ಟೆವು, ಆಮೇಲೆ ಜರ್ಮಿ ಕೊಟ್ಟೆವು ರೀ ಬ್ಯಾಸ್ಗಿ ಒಳಗೆ.
ಹ್ಞೂ ಹ್ಞೂ
ಅದ್ರೊಳಗೆ ಕಡ್ಡಿ ರೆಡಿ ಆಯ್ತು. ಗೊನ್ನೆ ಸಬ್ಕೆ ಶೇಡ ಹೊಡ ಅಂಟ್ಲೆ ಏನೈತಿ ಮ್ಯಾಕ್ಸ್ ಸುಪ್ರೀಮು ಮತ್ತು ರೀಬುಸ್ಟ್ರ 6B ಕ್ಯಾಲ್ಸಿಬೋ ವಿರೇಶಿಲ್ಲ ಕೊಟ್ಟೆವು ರೀ.
ಹ್ಞೂ
ಇದು ಕೊಟ್ಟ ನಂತರ ಕಡ್ಡಿ ಫೈನಲ್ ಆಗಂಟ್ಲೆ ಒಂದು ಎರಡು ಕೈ ಒಂದು ಕೈ ಪಂಗೋ ಪ್ಲಸ್ ಕೊಟ್ಟೆವು ರೀ. ಆಮೇಲೆ ಒಂದು ಇನ್ನೊಂದು ಕೈ ಕ್ಯಾಲ್ಸಿಬೋ 00 ಪೊನಸ್ ಕೊಟ್ಟೆವು ಮ್ಯಾಕ್ಸ್ ಸ್ಪ್ರೇ. ಅವ್ರ ಕಡ್ಡಿ ಪಕ್ಕೊಂಡು ಆಗೈತೆ ರೀ.
ಹ್ಞೂ
ಕಡ್ಡಿ ಗಟ್ಟಿ ಆಯ್ತು. ಅಟ್ಟಕ್ಕೆ ತುತ್ತಿಸ್ ನೋಡಿ ಕಾಯಿ ಸ್ಟಾಪ್ ಮಾಡಿದೇವೆ ರೀ.
ಹ್ಞೂ
ಕಾಯಿ ಚಟ್ನಿ ಏನೈತಿ ಇಲ್ಲ ಎಲ್ಲರೂ ಇಲ್ಲಿ ನೋಡ್ದ ಫಸ್ಟ್ ಆಫ್ ಆಲ್ ಕಾಯಿ ಟೈಮ್ ಸ್ವಲ್ಪ ನಮಗೆ ಅವ್ರಿಗೆ ವಾಗ್ವಾದ ಆತಂದ್ರೆ ಏನು ಚರ್ಚೆ ಆತ್ರಿ. ವಾಗ್ವಾದ ಅನ್ನೋಕೇನ ಇಲ್ಲ ನಾವು ವರ್ಷ ಕೆಮಿಕಲ್ ಹಾಕೋತ ಬಂದೆವು, ನಾವು ಹಾಕಾರು ಆತಂದ್ರೆ ಇಲ್ಲ ನಾ ಹಾಕಿದ್ರೆ ನಮ್ಮ ನೋಡಂಗಿಲ್ಲ ಇದ್ರ ಮ್ಯಾಗ ಮಾಡೋಣ ಅಂತ ನಾ ಅಂದೇವ್ರಿ.
ಹ್ಞೂ ಹ್ಞೂ
ಅವರು ವಿಶ್ವಾಸ ಇಟ್ಟು ರೈತರು ಮಾಡೋಣ ಅಂತ ಆಯ್ತು ಹೇಳ್ತೀರಿ ಮಾಡಿದ್ರು. ಅಂದ್ರೆ ಫಸ್ಟಕ್ಕೆ ಅವ್ರಿಗೆ ವಿಶ್ವಾಸ ಇರಲಿಲ್ಲ, ಯಾಕೆ ವರ್ಷ ಮಾಡ್ಕೋತ ಬಂದೇವು ನಾವು, ಏನು ಹೇಳ್ತಾನೆ ಮೇಸ್ತ್ರಿ ಹೊಸ್ದಾಗಿ ಹೇಳತ್ತಲ್ಲ ನಮಗೆ ಅವ್ರಿಗೆ ವಿಶ್ವಾಸ ಇರಲಿಲ್ಲ.
ಬರೋಬರ್ ಬರೋ.
ಹೂ ಕರಗ್ತಾವು, ಹೂ ಬರಂಗಿಲ್ಲ, ಕೆಲವೊಮ್ಮೆ ಪ್ಲಾಟ್ನ್ಯಾಗ ಸ್ವಲ್ಪ ಬಂದು ಇಲ್ಲ ನಾವು ಮಾಡ್ತೇನ್ರಿ ನೀವು ಕಾಳಜಿ ಬಿಡ್ರಿ ಅಂತೇಳಿ ಮಾಡಾಟ್ಲೆ ಮಾಡಿದ್ರು. ಅವರು ಯಾರೂ ಹಾಕ್ಲಿಲ್ಲ ರೀ.
ಹ್ಞೂ
ಕೆಲವೊಬ್ರು ಹಾಕಿದ್ರು ಅಲ್ಪ ಅವ್ರು ತುಡುಗ್ಲಿ ತುಡುಗ್ಲಿ ಹಾಕಿದ್ರು.
ಹ್ಞೂ
99% ಯಾರು ಹಾಕ್ಲಿಲ್ಲ ರೀ, ಬ್ಯಾಡನಲ್ಲಿ ಬಿಟ್ರು.
ಹ್ಞೂ
ಇವರು ಹಾಕಿಲ್ಲ ಅದ್ರೊಳಗೆ ರೀ.
ನಾವು
ಅದಕ್ಕೆ ನಾವು ಹಾಕಿಲ್ಲ.
ಹೊರದ್ರೆ ಒಟ್ಟ ಹಾಕಿಲ್ಲ ಬಿಡ್ರಿ. ಏನು ನಾವು ಹೇಳಿ ಅದನ್ನ ಮಾಡ್ಯಾರ.
ನಾವು ಒಟ್ಟೆ ಇಲ್ಲ, ಒಟ್ಟು ಏನು ಒಂದು ಪೈಸೆ ಎತ್ತಲ್ಲ.
ಅಲ್ವಿರಾನ್ ಕಂಪ್ನಿ ಅಂತ ಪ್ರಾಡಕ್ಟ್ ಎಲ್ಲ.
ನಮ್ಮ ಮೇಸ್ತ್ರಿ ಏನು ಹೇಳ್ತಾರ ಅದ್ರ ಮಣ್ಣತ್ತ ಮಾಡ್ಯಾರ, ಈ ಥರ ರಿಸಲ್ಟ್ ಬಂದ್ರಿ ಸದ್ಯ ಕೇಳ್ಬೇಕಂದ್ರೆ.
ಹಾಂ ಹಾಂ
ಅವ್ರು ಏನು ಹೇಳ್ತಾರ ಅದ ಮಾಡ್ಯಾರ ಅವ್ರು.
ಹಾಂ
ಒಂದು ಬುರಿ ಇಲ್ಲ, ಒಂದು ಡವಣಿ ಇಲ್ಲ.
ಹ್ಞೂ
ಫಸ್ಟ್ ಆಫ್ ಆಲ್ ಹೇಳ್ಬೇಕಾದ್ರೆ ಫುಲ್ ಪಡ ಎಲ್ಲ ಹಳದಿ ಹಾಕಿತ್ರಿ.
ಹಾಂ
ಬ್ಯಾಸಿಗೆ ಒಳಗೆ ಹಳದಿ ಹಾಕಿತ್ತು ಫಸ್ಟ್ ಆಫ್ ಆಲ್.
ಬ್ಯಾಸಿ ಒಳಗೆ.
ಬ್ಯಾಸಿಗೆ ಒಳಗೆ ಹಳದಿ ಹಾಕಿದ್ದು ಜರ್ಮಿ ಕೊಟ್ಟಿವ್ರು ಹಳದಿ ಹಾಕ್ಸೋ ಒಟ್ಟು ಹಳದಿ ಬಂದಿಲ್ಲ ಈ ಸಲ.
ಹ್ಞೂ
ಕಾಯಿ ಟೈಮ್ದಾಗ ಅಂತೂ ಒಂದು ಅರ್ಧ ಪಡ ಪ್ಲಾಟ್ ಐತ್ರಿ, ಪೂರ್ತಿ ಹಳದಿ ಕಾಳು ಸೈಜ್ ಹಾಕಿದಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ನಾವು ಜರ್ಮಿ ಕೊಡೋದ್ರಿಂದ ಒಂದು ಎರಡು ಕೈ ಜರ್ಮಿ ಕೊಟ್ಟೇವ್ರಿ ಇವ್ರ ಬಡ್ಡಿಗೆ.
ಸಣ್ಣ ಕೂತು ಚಜ್ಜಿ ಕಾಳಗಡೆ
ಹ್ಞೂ
ಕೊಡೋದ್ರಿಂದ ಏನಾಯ್ತು, ಪೂರ್ತಿ ಹಳದಿನೂ ಕಂಟ್ರೋಲ್ ಆಯ್ತು, ಕಾಯಿ ಸೈಜ್ ಆಗೈತಿ ಈ ಸಲ.
ಹ್ಞೂ ಹ್ಞೂ ಹ್ಞೂ
ಕಾಳಿದ ಉಬ್ಬು ಆಗೈತೆ ಅಂಟ್ಲೆ ಒಂದು ಕೈ 75 ದಿವ್ಸಕ್ಕೆ ನಾವು ಮತ್ತೊಂದು ಕೈ ಜೇ ಕೊಟ್ಟ ರೀಬೂಸ್ಟರ್ ಹಾಕಿ ಕೊಟ್ಟೇವ್ರಿ. ಕಾಳು ಸೈಜಿಂಗು ಬಂದೈತಿ.
ಹ್ಞೂ
ಸ್ಟಾರ್ಟಿಂಗ್ ನಾವು ಏನು ಮಾಡಿದಾಗ ಅಕ್ಟೋಬರ್ ಚಾಟ್ನಿ ಒಳಗೆ ಯೂರಿಯಾ ಫಾಸ್ಫರಿಕ್ ಆಸಿಡ್ ಕೊಟ್ಟು 8 ದಿನ ಆದ್ಮ್ಯಾಗ ಸಾಯಿಲ್ಮೆಂಟ್ ಪ್ರೋ ಸಾಯಿಲ್ಮೆಟ ಜಿಯೋ ಪೋರ್ಸೋದು ಡೇ ವೈಸ್ ಡೇ ಕೊಡ್ಕೋತ ಬಂದೇವ್ರಿ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಸಾಯಿಲ್ಮೆಂಟ್ ಪ್ರೋ ಸಾಯಿಲ್ಮೆಂಟ್ ಕೊಟ್ಟ ಆಮೇಲೆ 8ನೇ ದಿವ್ಸಕ್ಕೆ ಏನೈತಿ ಜರ್ಮಿ ಕೊಟ್ಟೇವ್ರಿ.
ಹ್ಞೂ
ಹೂ ದಮ್ ಬರ ಜರ್ಮಿ ಕೊಡೋದಂತ ಪಡ ಕರ್ದು ಬರುತ್ತೆ, ಹೂ ದಮ್ ಬರ್ತೈತಿ, ಹೂ ಕರ್ಗೋ ಚಾನ್ಸ್ 99% ಕಮ್ಮಿ ಆಕೈತಿ.
ಬರಬ್ಬ. ಹ್ಞೂ
ಆಮೇಲೆ 12 ದಿವ್ಸಕ್ಕೆ ಏನೈತಿ ರೀಬೂಸ್ಟ್ರ 0 5 34 6 ಬಿ ಕೊಟ್ಟೇವ್ರಿ.
ಹ್ಞೂ
ಆಮೇಲೆ ಅಗ್ರೋ ಬ್ಲೋಸಮ್ ಒಂದು ಕೊಟ್ಟೇವ್ರಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಜಿಯೋಳು ಸುಪ್ರೀಮು ಗೊಣಿ ಸೈಜ್ ಆಗಕ್ಕೆ. ಮತ್ತು ಏನೈತ್ರಿ ಎರಡನೇ ಜಿಯೋಳು ರೀಬೂಸ್ಟರ್ ವಾಪಸ್ ಕಾಳು ಸೈಜಿಂಗ.
ಹ್ಞೂ
ಮತ್ತು ಕೆಲವೊಂದು ಡೌನಿ ಔಷಧ 99% ಡೌನಿ ಔಷಧ ಬರೀ ಸೂಪರ್ ನಿಜಾಮಾಗ ಕಂಟ್ರೋಲ್ ಮಾಡೀನಿ ರೀ.
ಹ್ಞೂ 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 ಹಾಂ
99% ಸೂಪರ್ ನಿಜ ಬರೀ 1200 ರೂಪಾಯಿ ಸೂಪರ್ ನಿಜ ಡೌನಿ ವರ್ಷ. ಈ ವರ್ಷ ಪ್ರತಿ ವರ್ಷ 6 ವರ್ಷ ಆದ್ರೆ 5 ವರ್ಷ ಬರೀ ಡೌನಿ ಒಳಗೆ ಪಡ ಫೇಲ್ ಆಗೈತೆ ರೀ.
ಹೌದೇನ್ರಿ?
ಹಾಂ.
5 ವರ್ಷ ಡೌನಿ ಒಳಗೆ ಪಡ ಫೇಲ್ ಆಗೈತೆ ರೀ.
ಹಾಂ ಹಾಂ
ದವಣಿ ಒಳಗೆ ಹೋಗಿದ್ರಿ.
ಬರೀ 5 ವರ್ಷ ಹೂ ಬಿಡ್ತೈತೆ ರೀ.
ಅವರು ಮೇಸ್ತ್ರಿಗಳು ಇಡ್ತಿದ್ದೀವಿ ರೀ.
ಹಾಂ
ಇಟ್ಟರು ಅವ್ರೇನು ಒಮ್ಮೆ ತಾಸ್ಮಾ ಮೇಸ್ತ್ರಿನ ಇಟ್ಟಿನಿ, ಅವನು ಫೇಲ್ ಮಾಡಿ ಅವ ಅರ್ಧಕ್ಕೆ ಬಂದು ಮುಂದೆ ಫೋನೇ ಎತ್ತೋದ್ಬಿಟ್ಟ.
ಹಾಂ ಬರಲೇ ಇಲ್ಲ, ಬಿಟ್ಟ ಬಿಟ್ಟ.
ಅವನು ಅವಾಗ ಸ್ವಲ್ಪ ಭಾಳ ತಾಪಾದ ಊರನ ಮುಸಲ್ಮಾನ ಅವ ಹೋಗಿ ಬೇಡ ಸಿಕ್ಕಂಗೆ.
ಹ್ಞೂ
ಅವ್ನು ಫೋನ್ ಹಚ್ಚಿ ಮಾಡಿ ನಮ್ಮ ಕಾಕಂದ ಪಡ ಹಿಂಗೆ ಮಾಡಿ ಮಗನ ಬೇಲ್ ಹಾಕಿ ನಮ್ಮ ಕಾಕ ಅಂತ ಅವ್ನು ಹೇಳ್ದೆ.
ಹಾಂ
ಅವ್ನು ಹೇಳ ನಾ ಇನ್ನು ಮತ್ತೊಮ್ಮೆ ಬಂದ, ಒಮ್ಮೆ ಬಂದ ಅದ್ರ ಮೇಲೆ ಇನ್ನು ನಾನು ಅಂತ ಬರಲ್ಲ, ನೀವು ಯಾರು ಯೂಸ್ ಮಾಡ್ತೀವಿ ಮಾಡಿ ಅಂತ ಹೇಳಿ ಹೋಗ್ಬಿಟ್ರು ಮಗ.
ಹ್ಞೂ ಬರೋಬರ್. ಈ ಮೇಸ್ತ್ರಿ ಹೆಂಗೆ ಅನಿಸ್ತಾರೆ ನಿಮ್ಗೆ?
ಈಗ ನಮಗೆ ಈಗ ಮಾಲ್ ನೋಡ್ಬೇಕಾದ್ರೆ ಈ ಮಾಲ್ ನಮ್ಗೆ ಏಕ ನಂಬರ್ ಅನ್ಸಿ
ಏಕ್ ನಂಬರ್.
ಮತ್ತು ರೀ ಅಲ್ಲಿ ತಗ ಏನಾಯ್ತು ಇದರ
ಮಾಲ್. ಮತ್ತು ಕಾಳು ಹಿಂಗೆ ಸೈಜುಂಗು ಆಗಿಲ್ಲ ರೀ.
ಹಾಂ
ಕಾಳು ದವಣಿ ಅಂತೂ ಒಟ್ಟು ಬಂದಿಲ್ಲ
ಮತ್ತು ಡೌನಿನೂ ಡೌನಿ ಬರ್ಕೊಡ್ಲಿಲ್ಲ ಅವ್ರಿ ಇಲ್ಲಿ ತಗ.
ಬುರಿ ಅಂತ ಒಂದು ಇಲ್ರಿ.
ಸುಮ್ಮ ದವಣಿ ಬಾಟ ಒಟ್ಟು ಬರ್ಬಟ್ಟಿಲ್ಲ.
ಬರ
ಡೌನಿ ಇವ್ರು ಫಸ್ಟ್ ಆಫ್ ಆಲ್ ಅದ ಹೇಳಿ ನಾವು ಡೌನಿ ಬರ್ತೈತ್ರಿ ಕಾಳು ಮತ್ತು ಏನು ಪಡ ಹಳದಿ ಆಕತಿ.
ಕೊಡ.
ಮತ್ತು ಪಡ ಹಳದಿ ಅಂದ್ರೆ
ಹ್ಞೂ
ಕಾಳು ನಿಲ್ಬೇಕಾಗ್ತದೆ.
ಆ ಕಡೆ ಒಂದು ಏನೈತಿ ಕಾಳು ಚಜ್ಜಿ ಕಾಳು ಜೋಳ ಕಾಳು ಹಾಕತ್ತೆ, ಆ ಟಾಕಿ ಕೂತ್ ಬಿಡೋದು ಮುಂದೆ ಒಟ್ಟು ಕಾಳಾಗಿಲ್ಲ.
ಹಾಂ, ಅದ್ರ ಕಾಳು ದಮ್ ಹಾಕಿದಿಲ್ಲ.
ಏನಾದ್ರು ಐತೆ ಒಂದು 10 ಪೈಸೆ ಐತೆ ಕರೆ ಅಂದ್ರೆ ಈಗ 70 ಪೈಸೆ ಪರಕ್
ಹಾಂ
ಕಂಟ್ರೋಲ್ ಆಗೈತೆ ರೀ ಸಲ.
ಐತಿ.
ಕಂಟ್ರೋಲ್ ಆಗಿದೆ.
ಹಾಂ.
ಹಾಂ,
ಬರೋಬರ್ ಬರೋಬರ್.
ಮತ್ತು ಅಲ್ಲಿ ಹಿಡಿದು ಇಲ್ಲಿ ತಕ ಆದ್ರೆ ನಾವು ಏನು ಹೇಳಿ ಮಾಡ್ಯಾರ ಕಂಪಲ್ಸರಿ ಈ ಪ್ರಾಡಕ್ಟ್ ಕೊಟ್ಟು ಅಲ್ಲಿ ತಕ ಗೊಬ್ಬರ ಮಾತ್ರ ಇನ್ನೂವರೆಗೆ ಹಾಕ್ಸಿಲ್ಲ ನಾವು.
ಹ್ಞೂ ಹೌದಲ್ರಿ?
ಹಾಂ.
ಹಾಂ, ಇನ್ನೂವರೆಗೆ ಹಾಕ್ಸಿಲ್ಲ, ಅವ್ರು ಹಾಕಿನೂ ಇಲ್ಲ.
Correct correct.
ಬುರಿ ಮ್ಯಾಗ ಫಂಗೋ ಪ್ಲಸ್ ಕೊಟ್ಟೇವ್ರಿ.
ಹ್ಞೂ
ಮತ್ತು ಮ್ಯಾಗ ಕೆಲವೊಂದು ಲೂಣ ಯಾವ ಕೊಟ್ಟು ಬಡ್ಡಿ ಜಾಸ್ತಿ ಕೊಟ್ಟೇವ್ರಿ.
ಹ್ಞೂ
ಕೊಳೆ ರೋಗ ಬಂದಿಲ್ಲ. ಕೊಳೆ ರೋಗ ಮಳಿ ಐತ್ರಿ ಇವ್ರ ಪ್ಲಾಟಿಗೆ.
ಆ ಪಡಾಟಿ ಮಳೆ ಇತ್ತು ಅಲ್ಲಿ.
45 ದಿವಸ 40-45 ದಿವಸ ಪ್ಲಾಟಿಗೆ ಕೊಳೆ ರೋಗ ಫುಲ್ ಮಳಿ ಐತೆ, ಆದ್ರೂ ಕೊಳೆ ರೋಗ ಇಲ್ಲ ರೀ ಪಡ್ದಾಗ.
ಫ್ಲವರಿಂಗ್ ಇದ್ದ ಮಳೆ ಐತ್ರಿ.
ಹ್ಞೂ ಹ್ಞೂ
ನೋಡ್ರಲ್ಲ ಗೊಣಿ ಸೈಜ್ ಕೊಳೆ ರೋಗದಾಗ ಎಲ್ಲರ ಕೊಳೆ ರೋಗದಾಗ ಹೋಗಿದ್ದು ಕಾಳು ಆಗಲ್ಲದ ಎಲ್ಲರ ಆಗ್ಯದ ನೋಡ್ರಲ್ಲ ನೀವು ಬೇಕಾದ್ರೆ.
ನೀರುಗಳು ಯಾವಾಗಿಲ್ಲ ರೀ?
ನಿರ್ಗಾಳ ಆಗಂಗೇ ಇಲ್ರಿ.
ಇಲ್ಲ.
ಆಗುದು ಆಗ
ನೀರುಗಳು ಯಾವಾಗೂ ನೀರುಗಳು ಯಾವಾಗೂ ಆಗಿಲ್ಲ.
ನಿರ್ಗಾಳ ಅಂತೂ ಆಗಲ್ರಿ ಪ್ಲಾಟ್.
ಈಗ 6 ವರ್ಷ ನೀರುಗಳು ಆಗೇ ಇಲ್ಲ.
ಒಟ್ಟ ಆಗಿಲ್ಲ.
ಈಗ ಮಮ್ಮಿ ನೀರು, ಹಾಂ
ಯಾಕಾಗಿಲ್ಲ ಅಂದ್ರೆ ರೀ ಅವ್ರು ಲೋಡ ಬೆಳೆದಿಲ್ಲ.
ಹ್ಞೂ ಹ್ಞೂ
ಮಮ್ಮಿ ನೀರುಗಳು ಅಂತ ಇಲ್ಲ.
6 ವರ್ಷ ತನಕ ಲೋಡ್ ಬೆಳೆದಿಲ್ಲ ರೀ ಅವ್ರು.
ಈಗ ಇದ್ದದ್ದು ಹೇಳ್ಬೇಕಲ್ಲ.
6 ವರ್ಷ ತನಕ ಲೋಡ್ ಇಲ್ಲ, ನಿರ್ಗಾಳ ಆಗಿಲ್ಲ.
ಹಾಂ ಲೋ ಮತ್ತು ಏನು ನೀವು ಹೋದ ವರ್ಷ 8 8.5 ಟನ್ ಕಾಯಿ ಹೊಂಟದ,
ಈ ವರ್ಷ ಇಟ್ಟು ಲೋಡ್ ಇದ್ರು ಒಮ್ಮೆ ಆಗಿಲ್ಲ ರೀ.
ಹಾಂ ಹಾಂ ಬಡ್ ಎಷ್ಟು ಅವ್ರಿ?
950 ಬಾಡಿ ಹೊಂಟದ.
9.5 ಬೇಡ 8.5 ಟನ್ ಬರೀ ಕಾಯಿ ಹಸಿ ಕಾಯಿ ಹೊಂಟೈತ್ರಿ ಅವ್ರು.
ಬರೀ ಹಸಿ ಕಾಯಿ ರೀ.
ಹಸಿಕಾಯಿ.
ಹ್ಞೂ
ಮಾರ್ಕೆಟ್ ಮಾಡಿ ಮಾರ್ಕೆಟ್ ಬತ್ತು ಕೊಟ್ಬಿಟ್ಟು ಮತ್ತೆ
ಬರೋಬರ್.
ಮತ್ತು ಹಿಂಗಾಗಿ ಇಲ್ಲಿ ತನಕ ಆದ್ರೂ 106ನೇ ದಿವಸ 22 ಸುಗರ್ ಐತ್ರಿ ಸದ್ಯಕ್ಕೆ.
22 ಐತಿ.
ಹಾಂ, 22 106 ದಿವಸ 22 ಸುಗರ್ ಐತಿ.
ನಿನ್ನೆ ಮಾನ್ಸ
ಹೋದ ವರ್ಷ ಇದು 8.5 900 ಬಡ್ಡಿಗೆ 8.5 ಟನ್ ಬರೀ ಕಾಯಿ ಆಗೈತ್ರಿ. ಇದು 8.5 ಟನ್ ಕಾಯಿ ಆಗೈತಿ. ಈ ವರ್ಷ ನಮ್ಗೆ ಒಂದು 25 ಟನ್ ಕಾಯಿ ಕ್ರಾಸ್ ಆಕೈತ್ರಿ ಆರಾಮ್. ಹಾಂ, 25 ಟನ್ 5 ಕಾಯಿ ಹಸಿಕಾಯಿ ಆರಾಮ್
25 ಟನ್ ಕರ
ಹ್ಞೂ, ಈ ಸಲ ನನಗೂ ಅಂದಾಜು ಐತಿ ಅಷ್ಟು.
ಕ್ರಾಸ್ ಆಕೈತೆ, ಅಷ್ಟೇ ಆಕೈತೆ.
ಮಂದಾಜ್ ಐತಿ.
ಹಾಂ, ಅಂದ್ರೆ ನಾವೇನು ಪಕ್ಕ ಕಲ್ತಾವ್ರಲ್ಲಿ ಸುಮ್ಮನೆ ಲೆಕ್ಕಕ್ಕೆ ಹೇಳೋರು ಒಟ್ಟಿಟ.
ಮತ್ತು ಇವ್ರು ನಮಗೆ ಪ್ಲಸ್ ಏನಂದ್ರೆ ಇವ್ರು ನಮ್ಮ ಕಡೆ ಯೂಸ್ ಮಾಡ್ಕೊಂಡಿಂದ ನಾವು ಇವ್ರು ಕಂಟಿನ್ಯೂ ಇವ್ರು ಯಾವ ರೈತರು ಇದ್ರು ಕಂಪಲ್ಸರಿ ಫೋನ್ ಐತೆ, 24 ತಾಸು ಫೋನ್ ಐತೆ.
ಬರೋಬರ್. ಹೌದು.
ನಾವು ಫೋನ್ ಬಿಜಿ ಇದ್ರು ವಾಪಸ್ ಹಚ್ತೇವೆ.
ಹಾಂ, ಸರ್ವಜ್ಞ ಹಾಕಿರ.
ಬೇಕಾದ್ರೆ ರೈತರ ಮೇಲೆ ಕೇಳ್ಬೋದು ನೀವು.
ಏ ಒಟ್ಟು ಸುಮ್ಮನೆ ಅದ್ರ ಪಟ್ಟ ಭಾಳ ಕಡೆ.
ಹ್ಞೂ ಹ್ಞೂ
ನಾವು ಮೆಸೇಜ್ನಾಗ ಬೆಳಿಗ್ಗೆ 5 ಗಂಟೆಗೆ ಹತ್ತಿರ ಫೋನ್ ರಿಸೀವ್ ಮಾಡ್ಯಾರ.
ಬರ್ದು ಅಂದ್ರೆ ಹೆಚ್ಚ ಕಮ್ಮಿ ಹಾಕವ್ರೆ.
ಬರೋಬರ್ ಬರೋಬರ್.
ಅದ ಪ್ಲಸ್ ರೀ ಇಲ್ಲಿ ಆಗಿದೆ. ಅದರಿಂದ ಕರೆ ರೈತರಿಗೆ ಏನು ಹೇಳೋದಂದ್ರೆ ಇಲ್ಲಿ ನೋಡೋ ರೈತರು ಸ್ಪೆಷಲ್ ಹೇಳೋದು ಕರೆಕ್ಟ್ ಮಾಡಿರ್ತನ. ಎಲ್ಲ ರೈತರು ಕರೆಕ್ಟ್ ಮಾಡ್ರಿ, ಪ್ರತಿಯೊಬ್ಬೊಬ್ರು ಇಟ್ಟಿರ್ತಾರೆ ಕರೆಕ್ಟ್ ಮಾಡ್ರಿ, ಕರೆಕ್ಟ್ ಬರ್ತದೆ ರಿಸಲ್ಟ್.
ಹ್ಞೂ ಅಂದ್ರೆ ಯಾರು ಇಟ್ಟಿರ್ತಾರೆ ಪರ್ಫೆಕ್ಟ್ ಎಲ್ಲ ಪರ್ಫೆಕ್ಟಾಗಿ ಫಾಲೋ ಮಾಡತ್ತೆ ಹೇಳ್ತಾರೆ.
ಪರ್ಫೆಕ್ಟ ಮಾಡಿ ಫಾಲೋ.
ಬರೋಬರ್.
1 ರೂಪಾಯಿ ಖರ್ಚು ಹೆಚ್ಚಾಗಲಿ, 1 ರೂಪಾಯಿ ಖರ್ಚು ಕಮ್ಮಿ ಆಗಲಿ, ರಿಸಲ್ಟ್ ಮಾತ್ರ ಬರ್ತೈತಿ.
ಆಯ್ತು, ಅದು
ಓಕೆ, ನಿಮ್ಮ ಹೆಂಗೆ ನಮ್ಮ ಪ್ರಾಡಕ್ಟ್ ಬಳಕೆ ಮಾಡಿದ್ರೆ ಖುಷಿ ಇದೆ ರೀ?
ಬುರಿ ಮಾತ್ರ ಏನೂ ಬಂದಿಲ್ಲ ಪಡದಾಗಿರೋ ನೋಡಿ.
ಏ ಖುಷಿ ಐತಿ.
ಖುಷಿ ಇದೆ ರೀ.
ಹ್ಞೂ, ಐತೆ ನಮ್ಗೆ ಚಲೋ.
ಮೇಸ್ತ್ರಿ ಅವ್ರು ಹೆಂಗೆ ಚಲೋ ಇದು ಮಾಡ್ಲಿಕ್ಕೆ ನಿಮಗೆ
ಈ ಸಲ 100ಕ್ಕೆ 90% ನಮ್ಮನ್ನು ಖುಷಿ ಐತಿ.
ಖುಷಿ ಐತೆ. ಓಕೆ ಓಕೆ, ಧನ್ಯವಾದಗಳು, ನಮಸ್ಕಾರ.
ಹ್ಞೂ.